cinema ಹೇಗಿದೆ, ಕಾಟೇರ cinema ಹೇಗಿದೆ ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಕಾಟೇರ ಸಿನಿಮಾದ ಟ್ರೈಲರ್, ಟೀಸರ್ಸ್ ಹಾಗೆ ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿರುವಂತದ್ದು. ಅದರಲ್ಲೂ ಕೂಡ ಟ್ರೇಲರ್ ಅಲ್ಲಿ ಲುಕ್ ಅಲ್ಲಿ ಮಾಸ್ ಲುಕ್ ಅಲ್ಲಿ ಕಾಣಿಸ್ಕೊಂಡ ದರ್ಶನ್ ಅವರ ದರ್ಬಾರ್ ಹೇಗಿರುತ್ತೆ ಕಾಟೇರ ಸಿನಿಮಾದಲ್ಲಿ. ಈ cinema ಎಪ್ಪತ್ತರ ದಶಕದಲ್ಲಿ ಆದಂತಹ ಒಂದು ಘಟನೆಯನ್ನ ಇಟ್ಕೊಂಡು cinema ಮಾಡಿದ್ದಾರೆ ಅಂತ ಸ್ವತಃ ದರ್ಶನ್ ಅವರೇ ಹೇಳಿದ್ರು. ಹಾಗಾದ್ರೆ ಕಾಟೇರ cinema ಹೇಗಿದೆ ಅನ್ನುವ ಪ್ರಶ್ನೆ ಇದೆ. ಈ ಎಲ್ಲಾ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಗ್ತಾ ಇರುವಂತದ್ದು. ಇವತ್ತು ನಿನ್ನೆ ಮಧ್ಯರಾತ್ರಿಯಿಂದಲೇ ಕಾಟೇರನ ಅಬ್ಬರ ಶುರುವಾಗಿದೆ ರಾಜ್ಯದಾದ್ಯಂತ. ಕಾಟೇರ cinema ಕನ್ನಡ cinema ಇಂಡಸ್ಟ್ರಿಯಲ್ಲಿ ಹೊಸ ರೆಕಾರ್ಡ್ ಅನ್ನ ಬರೆದಿರುವಂತದ್ದು. ರಾಜ್ಯದಾದ್ಯಂತ ಗ್ರ್ಯಾಂಡ್ ಆಗಿ ರಿಲೀಸ್ ಆಗಿದೆ ಕಾಟೇರ cinema. ಮಧ್ಯರಾತ್ರಿಯಿಂದಲೇ ಕಾಟೇರ ಸಿನಿಮಾದ ದರ್ಬಾರ್ ಶುರುವಾಗಿರುವಂತದ್ದು. ಕಾಟೇರನಾಗಿ ದರ್ಶನ್ ಬೆಳ್ಳಿ ತೆರೆಯ ಮೇಲೆ ಅಬ್ಬರಿಸ್ತಾ ಇದ್ದಾರೆ. ಇವತ್ತು ಮುಂಜಾನೆಯಿಂದಲೇ ಎಲ್ಲ ಥಿಯೇಟರ್ಗಳ ಮುಂದೆ ದರ್ಶನ್ ಅವರ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದ್ರು. ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ತುದಿಗಾಲಲ್ಲಿ ಕಾದು ಕುಳಿತಿದ್ರು ದರ್ಶನ್ ಅಭಿಮಾನಿಗಳು ಕಾಟೇರ ಸಿನಿಮಾವನ್ನ ನೋಡೋದಕ್ಕೆ. ಯಾಕಂದ್ರೆ ಕಾಟೇರ cinema ಟೈಟಲ್ ಲಾಂಚ್ ಆಗ್ತಿದ್ದಂತೆ ಒಂದು ರೀತಿಯಾಗಿ ಪಾಸಿಟಿವ್ ವೈಬ್ಸ್ ಬಂದಿತ್ತು. cinema ಹೇಗಿರುತ್ತೆ? ಕಾರಣ ಏನಂದ್ರೆ ಕಾಟೇರ ಸಿನಿಮಾದಲ್ಲಿ ದರ್ಶನ್ ಅವರ ಲುಕ್ ಇತ್ತಲ್ವಾ, ಅದು ಕಂಪ್ಲೀಟ್ ಆಗಿ ರಾ ಮೆಟೀರಿಯಲ್ ಆಗಿದ್ದದ್ದು, ರಾ ಅಂಡ್ ಮಾಸ್ ಆಗಿ ಎಂಟ್ರಿಯನ್ನು ಕೊಟ್ಟಿರುವಂತದ್ದು. ಮಾಸ್ಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಕೇರ್ ಆಫ್ ಅಡ್ರೆಸ್ ಯಾರು ಅಂದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಾಸ್ಗೆ ಕೇರ್ ಆಫ್ ಅಡ್ರೆಸ್ ಆಗಿದ್ದಾರೆ. ಮಾಸ್ಗೆ ಬಾಸ್ ಅವರು. ಅಂತವರು ಪಕ್ಕಾ ಮಾಸ್ ಆಗಿ ರಾ ರಗಡ್ ಆಗಿ ಎಂಟ್ರಿ ಕೊಡ್ತಾ ಇದ್ದಾರಂತೆ. ಸಾಕಷ್ಟು ಕುತೂಹಲ ಇದ್ದೇ ಇತ್ತು. ಅದೇ ರೀತಿಯಾಗಿ ಇವತ್ತು ಕಾಟೇರ cinema ರಿಲೀಸ್ ಆಗಿದೆ ಗ್ರ್ಯಾಂಡ್ ಆಗಿ. ಎಲ್ಲಾ ಥಿಯೇಟರ್ಗಳ ಮುಂದೆ ಕೂಡ ಹಬ್ಬದ ವಾತಾವರಣ ನಿರ್ಮಾಣವಾಗಿರುವಂತದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರ. ಮಧ್ಯರಾತ್ರಿಯಲ್ಲಿಯೇ ಶೋವನ್ನ ನೋಡ್ಲಿಕ್ಕೆ ದರ್ಶನ್ ಅವರ ಅಭಿಮಾನಿಗಳು ಬಂದಿರುವಂತದ್ದು, ಹಬ್ಬದ ವಾತಾವರಣ ನಿರ್ಮಾಣವಾಗಿರುವಂತದ್ದು. ಈ cinema ಹೇಗೆ ಮೂಡಿ ಬಂದಿದೆ, cinema ಹೇಗಿರುತ್ತೆ, ದರ್ಶನ್ ಅವರ ಅವತಾರವನ್ನ ಈಗಾಗಲೇ ಎಲ್ಲರೂ ಕೂಡ ಮೆಚ್ಚಿಕೊಂಡಿರುವಂತದ್ದು. ದರ್ಶನ್ ಅವರು ಈ ಹಿಂದೆ ಕಾಣಿಸಿಕೊಳ್ಳದಂತಹ ರೀತಿಯಲ್ಲಿ ಈ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ವೃದ್ಧನ ಪಾತ್ರದಲ್ಲೂ ಕಾಣಿಸಿಕೊಂಡಿದ್ದಾರೆ. ಹಾಗೆ ಯಂಗ್ ಅಂಡ್ ಎನರ್ಜೆಟಿಕ್ ಹೀರೋ ಆಗಿ ಕಾಣಿಸಿಕೊಂಡಿದ್ದಾರೆ. ಪ್ರಮುಖವಾಗಿ ರೈತರ ಸಮಸ್ಯೆಗಳ ಬಗ್ಗೆ ಈ ಚಿತ್ರದಲ್ಲಿ ಗಮನ ಹರಿಸ್ತಾರೆ, ಬೆಳಕನ್ನ ಚೆಲ್ತಾರೆ. ಹೇಗಿರುತ್ತೆ ಈ cinema ಅನ್ನುವ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಇವತ್ತು. ರಾಜ್ಯದಾದ್ಯಂತ ಕಾಟೇರನ ಅಬ್ಬರ ಶುರುವಾಗಿದೆ. ಪಕ್ಕಾ ಮಾಸ್ ಆಗಿ ಎಂಟ್ರಿ ಕೊಟ್ಟಿರುವಂತದ್ದು ಕಾಟೇರ. ಹೇಗೆ ನಡೆಸ್ತಾನೆ ಬಾಕ್ಸ್ ಆಫೀಸ್ನ ಸುಲ್ತಾನ ದರ್ಶನ್ ಅವರು? ಬಾಕ್ಸ್ ಆಫೀಸ್ನಲ್ಲಿ ಇವತ್ತು ಕಾಟೇರನ ಅವತಾರವನ್ನ ಎತ್ತಿ ಬಂದಿರುವಂತದ್ದು. ಬಾಕ್ಸ್ ಆಫೀಸ್ನಲ್ಲಿ ಕಾಟೇರನ ಅಬ್ಬರ ಕಂಪ್ಲೀಟ್ ಆಗಿ ಇರುತ್ತೆ. ಯಾಕಂದ್ರೆ ಮಾಸ್ಗೆ ಕೇರ್ ಆಫ್ ಅಡ್ರೆಸ್ ಆಗಿರುವಂತ ದರ್ಶನ್ ಅವರು ಪಕ್ಕಾ ರಾ ಅಂಡ್ ರಗಡ್ ಆಗಿ ಎಂಟ್ರಿ ಕೊಟ್ರೆ ಬೆಳ್ಳಿ ತೆರೆಯ ಮೇಲೆ ಆಗುವಂತ ಅನಾಹುತ, ಬಾಕ್ಸ್ ಆಫೀಸ್ನಲ್ಲಿ ಆಗುವಂತಹ ಸುನಾಮಿ ಎಲ್ಲರೂ ಕೂಡ ಗೊತ್ತಿರುವಂತದ್ದು. ದರ್ಶನ್ ಅವರ ಕೆಪಾಸಿಟಿ ಏನು, ಅವರು ಮಾಸ್ ಆಗಿ ಎಂಟ್ರಿ ಕೊಟ್ಟರೆ ಯಾವ ರೀತಿಯಾಗಿ ಅಬ್ಬರಿಸ್ತಾರೆ, ಅದರಲ್ಲೂ ಕೂಡ ಇಂತಹ ಮಣ್ಣಿಗೆ ಹತ್ತಿರವಾಗಿರುವಂತಹ ಸಿನಿಮಾಗಳನ್ನ ತೆಗೆದ್ರೆ, ಅದರಲ್ಲೂ ಕೂಡ ಈ ರೀತಿಯ ಸಿನಿಮಾಗಳು ದರ್ಶನ್ ಅವರು ತೆಗೆದ್ರೆ ಸೂಪರ್ ಆಗಿರುತ್ತೆ ಅನ್ನೋದು ಕೂಡ ಸಾಕಷ್ಟು ಮಂದಿ ನಿರೀಕ್ಷೆ ಮಾಡಿದ್ರು. ಅದರಂತೆ ಸಾಕಷ್ಟು ಮಂದಿಯ ನಿರೀಕ್ಷೆಯ ಜೊತೆ ಜೊತೆಗೆ ಇವತ್ತು ರಾಜ್ಯದಾದ್ಯಂತ ಕಾಟೇರ cinema ಗ್ರ್ಯಾಂಡ್ ಆಗಿ ರಿಲೀಸ್ ಆಗಿದೆ. ರಾಕ್ಲೈನ್ ವೆಂಕಟೇಶ್ ಅವರು ಈ ಸಿನಿಮಾಗೆ ಬಂಡವಾಳನ ಹೂಡಿರುವಂಥದ್ದು. ದೊಡ್ಡ ಮಟ್ಟದಲ್ಲಿ ಇವತ್ತು ಕಾಟೇರ cinema ರಿಲೀಸ್ ಆಗಿದೆ. ಇಂದು ಇಡೀ ದಿನ ಒಟ್ಟು ಸಾವಿರದ ಆರುನೂರ ಎಪ್ಪತ್ತಕ್ಕೂ ಹೆಚ್ಚು ಕಡೆ cinema ರಿಲೀಸ್ ಆಗಿರುವಂಥದ್ದು. cinema ಸ್ಕ್ರೀನ್ಗಳ ಸಂಖ್ಯೆ ಇದು ಕನ್ನಡ ಚಿತ್ರರಂಗದಲ್ಲೇ ಹೊಸ ದಾಖಲೆ ನಿರ್ಮಿಸಿದೆ. ಮಧ್ಯರಾತ್ರಿ ಇಪ್ಪತ್ತ ಒಂದು ಕಡೆ ಹಾಗೂ ಬೆಳಗ್ಗೆ ಮೂರು ಗಂಟೆಗೆ ನಲವತ್ತ ಮೂರು ಕಡೆ, ಒಟ್ಟಾರೆಯಾಗಿ ಇವತ್ತು ದಿನ ಇಡೀ ಸಾವಿರದ ಆರುನೂರ ಎಪ್ಪತ್ತಕ್ಕೂ ಹೆಚ್ಚು ಕಡೆ ಸ್ಕ್ರೀನ್ಗಳಲ್ಲಿ ಪ್ರದರ್ಶನವಾಗ್ತಾ ಇರುವಂತದ್ದು ಕನ್ನಡ ಚಿತ್ರರಂಗದಲ್ಲೇ ಇದೇ ಮೊದಲು ಅಂತ ಹೇಳ್ಬೋದು. ಹೊಸ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಒಂದು ಆತಂಕ ಇತ್ತು, ಒಂದು ಕುತೂಹಲವಿತ್ತು. ಯಾಕಂದ್ರೆ ಪರಭಾಷಾ ಸಿನಿಮಾಗಳು ಕನ್ನಡಕ್ಕೆ ಡಬ್ ಆಗಿ ರಿಲೀಸ್ ಆಗಿತ್ತು ಇತ್ತೀಚೆಗೆ. ಅವು ಕೂಡ ಒಂದಷ್ಟು ಮಂತ್ ಒಂದಷ್ಟು ಯಶಸ್ಸನ್ನ ಕಂಡಿತ್ತು, ಒಂದಷ್ಟು ಸದ್ದನ್ನ ಮಾಡಿತ್ತು. ಆದ್ರೆ ಕಾಟೇರ ಸಿನಿಮಾಗೆ ಸ್ಕ್ರೀನ್ಗಳ ಸಂಖ್ಯೆ ಕಡಿಮೆ ಆಗುತ್ತಾ ಅನ್ನೋ ಪ್ರಶ್ನೆ ಇತ್ತು. ಈಗ ಆ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿರುವಂತದ್ದು. ಯಾರು ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ನಭೂತೋ ನ ಭವಿಷ್ಯತಿ ಎಂಬಂತೆ ರಾಜ್ಯದಲ್ಲಿ ರಿಲೀಸ್ ಆಗಿರುವಂತದ್ದು ಕಾಟೇರ. ಸಾವಿರದ ಆರುನೂರಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ಇವತ್ತು ಕಾಟೇರ cinema ತೆರೆ ಕಾಣ್ತಾ ಇದೆ.
ಅವ್ರ ಫ್ಯಾನ್ಸ್ ಆಗಿರಲಿ ಅಥವಾ ರಾಯಲ್ ಸೆಲೆಬ್ರಿಟೀಸ್ ಅಂತ ಏನ್ ಕರೀತಾರೆ, ಅವ್ರಿಗೆ ಸಾರ್ ಮೇಲೆ ಇರುವಂತ ವಿಶೇಷವಾದ ಪ್ರೀತಿ ಅದು. ಸೊ ಪ್ರತಿ ಸಿನಿಮಾಗೂ ಆ ಜಾತ್ರೆ ಇದ್ದೇ ಇರುತ್ತೆ. ಈ cinema ಈ ಕಾಂಟೆಂಟ್ ಅವ್ರಿಗೆ ಸ್ವಲ್ಪ ಇನ್ನೂ ಜಾಸ್ತಿ ಹೆಚ್ಚಿಗೆ ಇಷ್ಟ ಆಗಿ ಆ ಜಾತ್ರೆ ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ.
ಓಕೆ, ಎಲ್ಲರಿಗೂ ಮಾತಾಡ್ತಿರೋದು ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಸರ್ ಡೈಲಾಗ್, ಅವರ ಡೈಲಾಗ್ ಏನಿದೆ ಅದನ್ನ ದರ್ಶನ್ ಸರ್ ಹೇಳ್ತಿರೋದು.
ಅಣ್ಣ, ಒಂದು ಕೈ ಇರೋದು.
ಸೊ ಅದ್ರ ಬಗ್ಗೆ ಏನ್ ಅನ್ಸುತ್ತೆ? I mean what what made you to take that dialogue?
Sir, ಅದು ಬಂದು ನಾಟಕದ ಡೈಲಾಗ್, ಅದು ಒಂದು ಆ ನಾಟಕದಲ್ಲೇ ಇದೆ, ಅದು ರಿಯಲ್ ಅಲ್ಲಿ ಬಂದ್ರು ಹಂಗೆ ಬರುತ್ತೆ. ಅದನ್ನು ಅಣ್ಣವ್ರು ಮಾಡಿದ್ದಾರೆ. ಸೊ ನಾವು ನಾಟಕದ ಡೈಲಾಗ್ ತಗೊಂಡಿದ್ವಿ, ಆ ಸಿಚುವೇಶನ್ ಅದು ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ, ಅದಕ್ಕೆ ಮಾಡಿದ್ವಿ.
ಸರ್, ಇದು ಸೆಟ್ ನ ಪ್ರಿಪರೇಷನ್ಗೆ ನಿಮ್ಗೆ ಬಹಳ ಟೈಮ್ ಆಯ್ತು. ಸೊ ಏ ಅದ್ರ ಬಗ್ಗೆ ಒಂದ್ಸರಿ ಎಕ್ಸ್ಪ್ಲೈನ್ ಮಾಡಿ ಸರ್, ಸ್ಕ್ರಿಪ್ಟ್ ಮತ್ತೆ ಸೆಟ್ ಬಗ್ಗೆ.
ಅಲ್ಲ, because ನಾವು ಸೆವೆಂಟೀಸ್ ಮಾಡ್ತಾ ಇರೋದ್ರಿಂದ ಸೊ ಆಟೋಮೆಟಿಕಲಿ ಎಲ್ಲಾನು ರಿಯಲಿಸ್ಟಿಕ್ ಆಗಿ ಮಾಡಬೇಕಾಗಿತ್ತು. ಸೊ ಒಂದು ಟೈಮ್ ಪ್ರೀ ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ಕೊಂಡಿದ್ವಿ, ಅದಕ್ಕೆ ಎಕ್ಸಿಕ್ಯೂಷನ್ ಈಸಿ ಆಯ್ತು.
ಸೊ ನೀವೇನು ಅನ್ಕೊಂಡಿದ್ರೆ ಅದು ತಲೆ ಮೇಲೆ ಬಂದಿದೆ.
Hundred
So ಇನ್ನು ಪ್ರೇಕ್ಷಕರು ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಅಭಿಮಾನಿಗಳು? ಆ, ಕಾಟೇರ ಟು ಏನಾದ್ರು ಸಾಧ್ಯತೆ ಇದೆಯಾ ಸ- ಸದ್ಯಕ್ಕೆ?
ಇಲ್ಲ, ಇಲ್ಲ, cinema cinema ನೋಡಿ ಎಂಜಾಯ್ ಮಾಡ್ಬೇಕಷ್ಟೇ ಅದು ಬಿಟ್ರೆ
ಓಕೆ, ಬಟ್ ಆರಾಧನಾ ಮ್ಯಾಮ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದು ಕಾರಣ ಸರ್?
ನಾನು ಆಲ್ರೆಡಿ ತುಂಬಾ ಇಂಟರ್ವ್ಯೂಗಳು ಹೇಳಿದ್ದೀನಿ, ಬಟ್ ಅಗೇನ್ ನೀವು cinema ನೋಡಿದ್ರೆ.